ದೌಡ್ ದೌಡು ಹೋಗಿ ಒಂದಿಟ್ಟು ಸುಣ್ಣ ತೊಗೊಂಬಂದೆ ಅಂದ್ರೆ ಅಂತಿಟ್ಟು ಅಡ್ಕೆಲೆ ಹಾಕ್ಕೊಳಕ್ಕೆ ಬರ್ತೈತಿ. ಹ್ಞೂ Shantakka, ಎಲ್ಲ ಕಡೆ ಹೊಂಟಿದ್ಯಾ? ಏನಿಲ್ವಾ, ಈಗ ಊಟ ಮಾಡಿದ್ನೆ. ಒಂದು ತಟ್ಟೆ ಅಡಿಕೆಯಲ್ಲಿ ಎಲ್ಲ ಇತ್ತು, ಒಂದು ಸುಣ್ಣ ಇದ್ದಿಲ್ಲ. ಹಾಗಾಗಿ ತೊಗೊಂಬಂದು ಹಾಕೊಂಡ್ರಾತು. ಎಲೆ ಅಡಿಕೆ ಹಾಕ್ಯಾಡಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ ನೋಡು ಉಂಡ್ಮೇಲೆ. ಹಿಂಗಾಗಿ ತಗೊಂಬಂದು ಹಾಕ್ಯಂದ್ರಾತ ಅಂತಂದು ಹೊಂಟಿದ್ದೆ. ಒಂದು ದಿವಸ ಹಾಸ್ ಮಾಡೋವಿದ್ದೇನ, ಜೋಳ ಗೋಧಿ ಅದನ್ನ ಹಿಟ್ಟು ಬೀಸ್ಬೇಕಿತ್ತು. ಇವರು ಬೀಸ್ಕೊಂಬರ್ತಾನೆ ಬಾ ಮತ್ತು ಹಸ್ ಮಾಡಿಕೊಡು ಅಂದ್ರೆ ನಾನು ತಡಿ ಒಂದು ತಟ್ಟಗ ಸುಣ್ಣ ತಗೊಂಬರ್ರಿ ಹೋಗ್ರಿ ನೀವು ಅಂದೆ. ಅವರು ಹೋಗ್ಲಿಲ್ಲವ, ಅದಕ್ಕೆ ನಾನು ಹೊಂಟಿದ್ದೆ. ಯಾಕ ನೀ ಮನೆ ಕಡೆ ಬಂದ ಇಲ್ಲಲ್ಲ ಗಿರ್ಜಾ? ಹಾಂ, ಇಲ್ಲ Shantakka, ಒಂದು ತಟ್ಟ ಮನ್ಯಾಗ ಭಾಳ ಕೆಲಸ ಇತ್ವಾ. ಹಾಗಾಗಿ ಕೋಳಿಗಳು ಹೊರಗೆ ಹೋಗ್ಬಿಡ್ತಾವ, ಮತ್ತು ಅವ್ನು ಹುಡ್ಕೋದು ದೊಡ್ಡ ಕೆಲಸ ಆಗ್ಬಿಡ್ತೈತೆ. ಅದಕ್ಕೆ ಅವನೊಂದಿಟ್ಟು ಮುಚ್ಚಿಗೆ ಚಿಟ್ಟು ಬಂದ್ರೆ ತಡ್ಡಾಡ್ಕೊಂತ ಹಂಗೆ ಅಂತಂದು ಸುಮ್ಮನಾದೆ. ಉಂಡ್ರೆ ನಂಗಾರ? ಉಣ್ಣ ಗಿರ್ಜಾ, ಈಗ ಉಂಡ್ವಿ. ನಿಮ್ದು ಊಟ? ಹ್ಞೂ ಆತಕ ಈಗ Shantakka, ಈಗ ಆತು ಊಟ. ಸರಿ ತಗ, ಹೋಗ ಹೋಗಂಗಾರ ನೀನು. ಅಂದಂಗ ಗಿರ್ಜಾ, ಕೇಳೋಣ ಅನ್ಕಂದೆ, ನಾಳೆ ಹೊಲ್ದಾಗ ಒಂದಿಟ್ಟು ಕಳೆ ಗಿಳೆ ತೆಗೆದೈತಿ, ಬರ್ತಿದ್ದೆ ಹೆಂಗೆ? ಹೌದಾ Shantakka? ಅಂದ್ರೆ ಎಲ್ಲಿ ಹೇಳು? ಇದಲ್ಲಿ ಏರಿ ಮೇಲೆ ಹೆಂಗೆ? ಇಲ್ಲಿ ಇಲ್ಲ ಇಲ್ಲಾಗ ಬೆದ್ಲದಾಗ ಅಲ್ಲಂತ ಇಲ್ಲೇ ಬೆದ್ಲೋಲ್ದಾಗ. ಮತ್ತು ಬರ್ತೀಯ ನಾಳೆ ಹಂಗಾರ? ನಾನು ನಿನಗೂ ಬೇಕೀಗ, ಆಮೇಲೆ ಇಕ್ಕಿಗೆ ಹೇಳೋಣ ಅನ್ಕೊಂಡೆ. ಸಾಕಮ್ಮ ಮುಲೆ ಮನೆ ಸಾಕಮ್ಗೆ ಬೇಕಿಗೆ. ನೀವ ಇಬ್ರು ಸಾಕು, ನಾನು ಬೇಕಾಕನೆ ಮಾರು ಸೇರ್ಬೇಕಂದ್ರೆ ತೆಗ್ಯಾಕೆ ಬರ್ತೈತಿ. ತೀರಾ ಭಾಳ ಜನ ಕೂಲಿ ಹೆಚ್ಚಿದ್ವಿ ಅಂದ್ರೆ ಸುಮ್ಮನೆ ಕೊಡೋದಂಗಿಲ್ಲ ಅಂತಂದು. ನೀನಂತರ ನಮ್ಮ ಹತ್ರದ ಕೆಲವ, ಹಾಗಾಗಿ ನೀನು ಕೇಳೋಣ ಅನ್ಕೊಂಡೆ. ನೀನ ಇಲ್ಲೇ ಸಿಕ್ಕದ ಚಲೋ ಆತು. ನಾಳೆ ಬರ್ತೀಯ ಹಂಗಾರ? ಹ್ಞೂ Shantakka, ಬರ್ತಾನೆ ತಗೋ ಹಂಗಾರ. ನಾಳೆ ಎಷ್ಟೊತ್ತಿಗೆ ಹೇಳಿ ಹೋಗೋದು? ಅಂದ್ರೆ ನಾನು ಮತ್ತೆ ಉಣ್ಣಾಕ್ ಮಾಡಿ ಕಟ್ಕೋಬೇಕಲ್ವಾ, ಹಂಗಾಗಿ ಎಷ್ಟೊತ್ತಿಗೆ ಅಂತಂದು ಹೇಳು, ಉಣ್ಣಾಕ್ ಮಾಡಿ ಕಟ್ಕೊಂತಾನೆ ದೌಡ ಎದ್ದಾಳ್ತಾನ ಹಂಗಾರ ನಸಬ್ನ್ಯಾಗ ಒಂದಿಟ್ಟು. ಅಂದ್ರೆ ನಾಳೆ ಒಂದಿಟ್ಟು ಇದನ್ನು ಹೂ ಹರಿಯೋದು ಐತೆ, ಹಂಗಾಗಿ ದೌಡು ಹೋದ್ವಿ ಅಂದ್ರೆ ಎರಡು ಕೂಲ್ ಲೆಕ್ಕ ನೋಡು. ಹಾಂ, 4 ಗಂಟೆಯಿಂದ ಬಾರ ಬೇಕಾರೆ 6 ಗಂಟೆ ತನಕ ಹೂ ಹರಿಯೋದಾಕತೆ. ಅತ್ಲಾಗ ಬೇಕಾರೆ ಕಳೆ ತೆಗೆಯೋದು ಮಾಡವಂತೆ. ಎರಡು ಕೂಲ್ ಲೆಕ್ಕ ನೋಡುವ, ಹೆಂಗೆ ಮಾಡ್ತೀರಿ? ಇಲ್ಲಾಂದ್ರೆ ಒಂದ ಕೂಲಿ ಸಾಕು Shantakka ಅಂತ ಅಂದೆ ಅಂದ್ರೆ ಬೇಕಾರೆ 8 ಗಂಟೆಯಿಂದ ಬಾ. ಹೌದಾ Shantakka? ಇಲ್ಲಿ ತಗೊಳ್ಳ, ಬರ್ತಾನೆ 4 ಗಂಟೆಯಿಂದನ. ಹೂ ಹರಿಯೋದೇನ ಒಂದಿಟ್ಟು ತಂಪತ್ನಾಗ ದೌಡ್ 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 ಆಕತಿ ಕೆಲಸ. ಬರ್ತಾನೆ ತಗೋ. ಆಕಿಗೆ ಹೇಳ್ಬೇಕು ಏನೋ ಸಾಕಮ್ಮಗೆ ಬೆಂಡ್ಲಿಗೆ ಹಾಕಿ ಏಟು ಇದು ಮಾಡ್ತಾಳೆ ಏನೋ ಶಡ್ದಾಡ್ತಾಳೆ ಗೊತ್ತಿಲ್ಲ. ಹಾಂ, ಅಲ್ಲ ಇವ್ರಿಗೆ ಕೂಲಿ ಕೊಟ್ಟ ಕರಿಯಾಕ ನಾವು ಹಂಗ ಇವ್ರಿಗೆ ಇದು ಮಾಡೋಕೆ ಬೆಣ್ಣೆ ಹಚ್ಬೇಕವ. ಕೇಳ್ತಾನೆ ಬರ್ತೀಯಾ ಇಲ್ಲ ಅಂತ ಒಂದು ಮಾತು ಬಂದ್ಲು ಅಂದ್ರೆ ಸರಿ, ಇಲ್ಲಕ್ರ ನಾನು ನೀನು ಬೇಕಾರ ನಮ್ಮ ಮನೆಯವ್ರು ಅದು ಇದು ಮಾಡ್ತೈತೆ, ಅದು ಒಂದಿಟ್ಟು ಅತ್ಲಾಗ ಇತ್ಲಾಗ ಹೂ ಹರಿತೈತೆ ಒಂದು ದಿವಸ. ಬೇಕಂದ್ರೆ ನಾವು ವಾರ ಸೇರ್ಕೊಂಡು ಮಾಡ್ಕೊಳಕ್ ಬರ್ತೈತೆ, ಹೌದಿಲ್ಲ? Shantakka, ಹಂಗಾರೆ ಬೆಳಗ್ಗೆ ಹೋಗೋಣ ಅಂತ ಬರ್ತಾನೆ.